ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ 47ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ಪ್ರಹಸ್ತಪುತ್ರನಾದ ಜಂಬುಮಾಲಿಯನ್ನು, 7 ಮಂದಿ ಮಂತ್ರಿಕುಮಾರರನ್ನು ಹಾಗೂ 5 ಮಂದಿ ಸೇನಾಪತಿಗಳನ್ನು ಕೊಂದು 80,000 ಕಿಂಕರರನ್ನು ಸಂಹರಿಸಿ ರಾಕ್ಷಸರ ಸೇನೆಯ ಒಂದು ಭಾಗವನ್ನೇ ನಿರ್ನಾಮಗೊಳಿಸಿ ರಾವಣನ ಎದೆಯಲ್ಲಿ ಭಯ ಹುಟ್ಟಿಸಿ ಹನುಮಂತನು ಆ ಅಶೋಕವನದಲ್ಲಿ ಇನ್ನೂ ಬರಲಿರುವ ರಾಕ್ಷಸರಿಗಾಗಿ ಕಾಯುತ್ತಿರುವನು. ಸೇನಾಪತೀನ್ ಪಂಚಸತು ಪ್ರಮಾಪಿತಾನ್ ಹನುಮತಾ ಸಾನುಚರಾನ್ ಸವಾಹನಾನ್ ನಿಶಮ್ಯ ರಾಜ ಸಮರೋದ್ಧತೋನ್ಮುಖಂ ಕುಮಾರವಕ್ಷಂ ಪ್ರಸಮೈಕ್ಷತಾಗ್ರತಃ. ದುರ್ಧರನೇ ಮೊದಲಾದ 5 ಸೇನಾಪತಿಗಳು ಶಿವಾಹನ ಸೈನ್ಯದೊಡನೆ ಹನುಮಂತನ ಕೈಯಿಂದ ಮಡಿದ ವಾರ್ತೆಯನ್ನು ರಾವಣನು ತಿಳಿದುಕೊಂಡನು. ಆಗ ಯುದ್ಧಕ್ಕೆ ಹೋಗಲು ಆತುರನಾಗಿ ಸಜ್ಜಾಗಿ ಎದುರಿಗೆ ನಿಂತಿದ್ದ ತನ್ನ ಪುತ್ರನಾದ ಅಕ್ಷಕುಮಾರನನ್ನು ನೋಡಿದನು. ಸತಸ್ಯ ದೃಷ್ಟ್ಯರ್ಪಣ ಸಂಪ್ರಚೋದಿತ ಪ್ರತಾಪವಾನ್ ಕಾಂಚನ ಚಿತ್ರಕಾರ್ಮುಕಃ ಸಮುತ್ಪಪಾತಾಥ ಸದಸ್ಯುದೀರಿತೋ ದ್ವಿಜಾತಿ ಮುಖ್ಯೈರ್ಹ ನಿಷೇವ ಪಾವಕಃ. ರಾವಣನ ದೃಷ್ಟಿ ಪ್ರಸರಣದಿಂದ ಪ್ರಚೋದಿತನಾಗಿ ಇಮ್ಮಡಿಸಿದ ಉತ್ಸಾಹದಿಂದ ಪ್ರತಾಪಶಾಲಿಯು ಸುವರ್ಣದಿಂದ ಚಿತ್ರಿತವಾದ ಧನುಸ್ಸನ್ನು ಧರಿಸಿದವನು ಆದ ಅಕ್ಷಕುಮಾರನು ಸಭಾಸದರಿಂದ ಪ್ರೋತ್ಸಾಹಿತನಾಗಿ ಬ್ರಾಹ್ಮಣೋತ್ತಮರು ಅರ್ಪಿಸಿದ ಹವಿಸ್ಸಿನಿಂದ ಪ್ರಜ್ವಲಿಸುವ ಅಗ್ನಿಯಂತೆ ಸಟ್ಟನೆ ಎದ್ದು ನಿಂತನು. ತತೋ ಮಹಾನ್ ಬಾಲ ದಿವಾಕರ ಪ್ರಭಂ ಪ್ರತಪ್ತ ಜಾಂಬೂನದ ಜಾಲ ಸಂತತಂ ರಥಂ ಸಮಾಸ್ಥಾಯ ಯಯೌ ಸವೀರ್ಯವಾಂ ಮಹಾಹರಿಂ ತಂ ಪ್ರಥಿಮೈರುತಂ ವರ್ಷ ತಿನೈರತ ವರ್ಷ ನೈರರತರ್ಷಭಃ. ಬಳಿಕ ಮಹಾವೀರನು ರಾಕ್ಷಸ ಶ್ರೇಷ್ಠನೂ ಆದ ಅಕ್ಷಕುಮಾರನು ಬಾಲಸೂರ್ಯನಂತೆ ಮಹಾಪ್ರಭೆಯಿಂದ ಕೂಡಿದ್ದು ಪುಟಬಿಟ್ಟ ಬಂಗಾರದ ಜಾಲರಿಗಳಿಂದ ಸಮಾವೃತವಾಗಿದ್ದ ಉತ್ತಮ ರಥದಲ್ಲಿ ಆರೂಢನಾಗಿ ವಾನರೋತ್ತಮನಾದ ಹನುಮಂತನ ಬಳಿಗೆ ಯುದ್ಧಕ್ಕಾಗಿ ಹೊರಟನು. ತತಸ್ತಪಸ್ಸಂಗ್ರಹ ಸಂಚಯಾರ್ಜಿತಂ ಪ್ರತಪ್ತ ಜಾಂಬೂನದ ಜಾಲಶೋಭಿತಂ ಪತಾಕಿನಂ ರತ್ನ ವಿಭೂಷಿತ ಧ್ವಜಂ ಮನೋಜಮಾಷ್ಟಾಶ್ವವರೈಃ ಸುಯೋಜಿತಂ. ಅಕ್ಷಕುಮಾರನ ರಥವು ಭಾರೀ ತಪಃಫಲದಿಂದ ಲಭಿಸಿತ್ತು. ಚಿತ್ರವಾದ ಚಿನ್ನದ ಬಲೆಗಳ ಆಭರಣಗಳಿಂದ ವಿಚಿತ್ರವಾಗಿ ಕಾಣುತ್ತಿತ್ತು. ಪತಾಕೆಗಳಿಂದಲೂ ರತ್ನಗಳಿಂದಲೂ ಸಮಲಂಕೃತವಾಗಿದ್ದು ಧ್ವಜದಿಂದಲೂ ಶೋಭಿಸುತ್ತಿತ್ತು. ಮನೋವೇಗಕ್ಕೆ ಸಮಾನವಾದ ವೇಗವುಳ್ಳ 8 ಕುದುರೆಗಳು ಆ ರಥಕ್ಕೆ ಹೂಡಲ್ಪಟ್ಟಿದ್ದವು. ಸುರಾಸುರಾದೃಶ್ಯ ಮಸಂಗಚಾರಿಣಂ ರವಿಭಂ ವ್ಯೋಮಚರಂ ಸಮಾಹಿತಂ ಸತೂಣಮಷ್ಟಾಸಿ ನಿಬದ್ಧ ಬಂಧುರಂ ಯಥಾಕ್ರಮವೇಷಿತ ಶಕ್ತಿ ತೋಮರಂ. ದೇವದಾನವರಿಂದಲೂ ಅದು ಎದುರಿಸಲು ಅಸಾಧ್ಯವಾಗಿತ್ತು. ಭೂಮಿಯ ಸಂಪರ್ಕವೇ ಇಲ್ಲದಂತೆ ಸಂಚರಿಸುತ್ತಿತ್ತು. ಸೂರ್ಯನ ಕಾಂತಿಯಿಂದ ಕಂಗೊಳಿಸುತ್ತಾ ಆಕಾಶದಲ್ಲಿಯೂ ಸಂಚರಿಸುತ್ತಾ ಬೇಕಾದ ಸ್ಥಳದಲ್ಲಿ ಸುಸ್ಥಿರವಾಗಿ ನಿಂತಿರುತ್ತಿತ್ತು. ರಥದಲ್ಲಿ ಅನೇಕ ಬತ್ತಳಿಕೆಗಳಿದ್ದು ಮೂಕಿ ಕಂಬಕ್ಕೆ 8 ಕತ್ತಿಗಳನ್ನು ಕಟ್ಟಿದ್ದರು. ಶಕ್ತಿ ತೋಮರಗಳನ್ನು ಅನುಕ್ರಮವಾಗಿ ರಥದಲ್ಲಿ ಇರಿಸಿದ್ದರು. ವಿರಾಜಮಾನಂ ಪ್ರತಿಪೂರ್ಣ ವಸ್ತುನಾ ಸಹೇಮದಾಮ್ನಾ ಶಶಿ ಸೂರ್ಯವರ್ಚಸ ದಿವಾಕರಾಭಂ ರಥಮಾಸ್ಥಿತಸ್ತತಃ ಸನಿರ್ಜಗಾಮ ಮರತುಲ್ಯ ವಿಕ್ರಮಃ. ಸಕಲ ಯುದ್ಧೋಪಕರಣಗಳಿಂದ ಸಜ್ಜಾಗಿದ್ದು ಸುವರ್ಣಮಯವಾದ ಮಾಲೆಗಳಿಂದ ವಿರಾಜಿಸುತ್ತಿತ್ತು. ಚಂದ್ರ ಸೂರ್ಯರ ಕಾಂತಿಯಂತೆ ಪ್ರಕಾಶಮಾನವಾಗಿ ಕಂಗೊಳಿಸುತ್ತಿತ್ತು. ಸೂರ್ಯ ರಥದಂತೆ ಆಕಾಶದಲ್ಲಿ ಸಂಚರಿಸುವ ಆ ಅನುಪಮ ರಥದಲ್ಲಿ ಕುಳಿತು ದೇವಸದೃಶ ಪರಾಕ್ರಮವುಳ್ಳ ಅಕ್ಷಕುಮಾರನು ಯುದ್ಧಕ್ಕಾಗಿ ಹೊರಟನು. ಸಪೂರಯನ್ ಖಂ ಚ ಮಹೀಂ ಚ ಸಾಚಲಾಂ ತುರಂಗಮಾತಂಗ ಮಹಾರಥಸ್ವನೈಃ ಬಲೈಃ ಸಮೇತೈಃ ಸಹಿತೋರಣಸ್ಥಿತಂ ಸಮರ್ಥಮಾಸೀನಮುಪಾಗಮತ್ ಕಪಿಂ. ಆನೆ, ಕುದುರೆ, ಮಹಾರಥಗಳ ಸಂಚಲನದ ಧ್ವನಿಯಿಂದ ಭೂಮ್ಯಾಕಾಶಗಳನ್ನು ಪರ್ವತಗಳನ್ನು ಪ್ರತಿಧ್ವನಿಸುತ್ತಾ ಸಕಲ ಬಲದಿಂದೊಡಗೂಡಿದ ಆ ಅಕ್ಷಕುಮಾರನು ವನಮುಖ ದ್ವಾರದಲ್ಲಿ ಆಸೀನನಾಗಿದ್ದ ಯುದ್ಧವಿದ್ಯಾ ವಿಶಾರದನಾದ ಹನುಮಂತನ ಬಳಿಗೆ ಸಮೀಪಿಸಿದನು. ಸತಂ ಸಮಾಸಾದ್ಯ ಹರಿಂ ಹರೀಕ್ಷಣೋ ಯುಗಾಂತಕಾಲಾಗ್ನಿಮಿವ ಪ್ರಜಾಕ್ಷಯೇ ಅವಸ್ಥಿತಂ ವಿಸ್ಮಿತ ಜಾತ ಸಂಭ್ರಮ ಸಮೈಕ್ಷತಾಕ್ಷೋ ಬಹುಮಾನ ಚಕ್ಷುಷಾ. ಸಿಂಹದಂತೆ ಕ್ರೂರ ದೃಷ್ಟಿಯುಳ್ಳ ಆ ಅಕ್ಷಕುಮಾರನು ಪ್ರಳಯ ಕಾಲದಲ್ಲಿ ಪ್ರಜೆಗಳ ವಿನಾಶಕ್ಕಾಗಿ ಹುಟ್ಟಿದ ಕಾಲಾಗ್ನಿಯಂತೆ ಕಾಣುತ್ತಿದ್ದ ಆ ವಾನರೋತ್ತಮನನ್ನು ಸಮೀಪಿಸಿ, ಪ್ರಪಂಚದಲ್ಲಿ ಇಂತಹ ಬೃಹತ್ ಕಾರ್ಯವುಳ್ಳ ಒಂದು ಕಪಿಯು ಇದೆಯೇ ಎಂದು ಸಂಭ್ರಮಾಶ್ಚರ್ಯಗಳಲ್ಲಿ ಮುಳುಗಿದ ಅವನು ಮಾರುತಿಯನ್ನು ಗರ್ವದಿಂದ ದಿಟ್ಟಿಸಿ ನೋಡಿದನು. ಸತಸ್ಯ ವೇಗಂ ಚ ಕಪೇರ್ಮಹಾತ್ಮನ ಪರಾಕ್ರಮಂ ಚಾರಿಷು ರಾವಣಾತ್ಮಜಃ ವಿಚಾರಯನ್ ಸ್ವಂಚ ಬಲಂ ಮಹಾಬಲೋ ಯುಗಕ್ಷಯೇ ಸೂರ್ಯ ಇವಾಭಿವರ್ಧತೆ. ಬಲಿಷ್ಠನಾದ ರಾವಣಕುಮಾರನು, ಮಹಾಶಕ್ತಿ ಸಂಪನ್ನನಾದ ವಾನರನು ಈ ಹಿಂದೆ ಶತ್ರುಗಳ ವಿಷಯದಲ್ಲಿ ತೋರಿದ ಪರಾಕ್ರಮವನ್ನು, ಅವನ ಅಪಾರ ಬಲವೇಗವನ್ನು ತನ್ನ ಬಲದೊಂದಿಗೆ ಹೋಲಿಸಿಕೊಂಡನು. ಆಗ ಚಳಿಗಾಲ ಕಳೆದು ಬೇಸಿಗೆಯಲ್ಲಿ ಸೂರ್ಯನ ತಾಪವು ಹೆಚ್ಚುವಂತೆ ಅವನ ಯುದ್ಧೋತ್ಸಾಹವು ಇಮ್ಮಡಿಸಿತು.
ಸಜಾತಮನ್ಯು ಪ್ರಸಮೀಕ್ಷ್ಯ ವಿಕ್ರಮಂ ಸ್ಥಿರಂ ಸ್ಥಿತಃ ಸಂಯತಿ ದುರ್ನಿವಾರಣಂ ಸಮಾಹಿತಾತ್ಮಾ ಹನುಮಂತಮಾಹವೇ ಪ್ರಚೋದಯಾಮಾಸ ಶರೈಸ್ತ್ರಿಭಿಃ ಶಿತೈಃ. ಆ ಅಕ್ಷಕುಮಾರನು ಯುದ್ಧದಲ್ಲಿ ಎದುರಿಸಲು ಸಾಧ್ಯವಾದ ಸ್ಥಿರವಾದ ಪರಾಕ್ರಮವುಳ್ಳ ಹನುಮಂತನನ್ನು ನೋಡಿ ಕ್ರುದ್ಧನಾದನು. ಯುದ್ಧ ಮಾಡಲು ಸುಸ್ಥಿರವಾಗಿ ನಿಂತಿದ್ದ ಅವನು ಏಕಾಗ್ರ ಚಿತ್ತದಿಂದ ತೀಕ್ಷ್ಣವಾದ ಮೂರು ಬಾಣಗಳನ್ನು ಪ್ರಯೋಗಿಸಿ ಆ ಕಪಿವರನನ್ನು ಯುದ್ಧಕ್ಕಾಗಿ ಪ್ರಚೋದಿಸಿದನು. ತತಃ ಕಪಿಂ ತಂ ಪ್ರಸಮೀಕ್ಷ್ಯ ಗರ್ವಿತಂ ಜಿತಶ್ರಮಂ ಶತ್ರು ಪರಾಜಯೋರ್ಜಿತಂ ವೈಕ್ಷತಾಕ್ಷ ಸಮುದೀರ್ಣ ಮಾನಸ ಸ ಬಾಣಪಾಣಿ ಪ್ರಗೃಹೀತ ಕಾರ್ಮುಕಃ. ಶತ್ರುವು ಪ್ರಯೋಗಿಸಿದ ಬಾಣಗಳಿಂದ ಹನುಮಂತನಿಗೆ ಯಾವ ಆಯಾಸವೂ ಆಗಲಿಲ್ಲ. ಶತ್ರುಗಳನ್ನು ಲೀಲಾಜಾಲವಾಗಿ ಪರಾಭವಗೊಳಿಸುವಂತಹ ಅವನು ಬಲಗರ್ವಿತನಾಗಿ ವಿಜೃಂಭಿಸುತ್ತಿದ್ದ ಅವನನ್ನು ಅಕ್ಷಕುಮಾರನು ಚೆನ್ನಾಗಿ ನಿರೀಕ್ಷಿಸಿದನು. ಧನುರ್ಬಾಣಗಳನ್ನು ಧರಿಸಿದ್ದ ಅವನು ಯುದ್ಧ ಸನ್ನದ್ಧನಾಗಿ ಮುಂದುವರಿದನು. ಸಹೇಮ ನಿಷ್ಕಾಂಗದ ಚಾರುಕುಂಡಲ ಸಮಾಸ ಸಾದಾಶು ಪರಾಕ್ರಮ ಕಪಿಂ ತಯೋರ್ಬಭೂವ ಪ್ರತಿಮ ಪ್ರಮಾಗಮ ಸುರಾಸುರಾಣಾಮಪಿ ಸಂಭ್ರಮಪ್ರದಃ. ಬಂಗಾರದ ಪದಕವನ್ನು, ಭುಜಕೀರ್ತಿಗಳನ್ನು, ಮನೋಹರವಾದ ಕುಂಡಲಗಳಿಂದಲೂ ಶೋಭಿಸುತ್ತಿದ್ದ ವೇಗ ವಿಕ್ರಮಿಯಾದ ಅಕ್ಷನು ಹನುಮಂತನನ್ನು ಎದುರಿಸಿದನು. ಅವರ ಸಂಗ್ರಾಮವು ಅಪ್ರತಿಮವಾಗಿದ್ದು ದೇವದಾನವರಿಗೂ ಕುತೂಹಲವನ್ನು ಉಂಟು ಮಾಡುವುದಾಗಿತ್ತು. ದರಾಹ ರರಾಸ ಭೂಮಿರ್ನ ತತಾಪ ಭಾನುಮನ್ವಮೌ ನ ವಾಯು ಪ್ರಚಚಾಲ ಚಾಚಲಃ ಕಪೇಃ ಕುಮಾರಸ್ಯ ಚ ವೀಕ್ಷ್ಯ ಸಂಯುಗಂ ನನಾದ ಚ ದ್ಯೌರುದಧಿಸ್ಥಚಕ್ಷುಭಿ. ಹನುಮಂತನಿಗೂ ಅಕ್ಷಕುಮಾರನಿಗೂ ನಡೆದ ಘೋರವಾದ ಯುದ್ಧವನ್ನು ನೋಡಿ ಭೂಮಿಯು ನಡುಗಿತು, ಸೂರ್ಯನು ಕಾಂತಿಹೀನನಾದನು, ಗಾಳಿಯು ಸ್ತಬ್ಧವಾಯಿತು, ಪರ್ವತಗಳು ನಡುಗಿದವು, ಆಕಾಶದಲ್ಲಿ ಘೋರ ಶಬ್ದವಾಯಿತು, ಸಮುದ್ರವು ಕ್ಷೋಭೆಗೊಂಡಿತು. ತತಃ ಸವೀರ ಸುಮುಖಾನ್ ಪತತ್ರಿಣಃ ಸುವರ್ಣ ಪುಂಖಾಂ ಸವಿಶಾನಿವೋರಗಾಂ ಸಮಾಧಿ ಸಂಯೋಗ ವಿಮೋಕ್ಷ ತತ್ವವಿತ್ ಶರಾನಥತ್ರೀನ್ ಕಪಿಮೂರ್ಧ್ನ್ಯಪಾತಯತ್. ಗುರಿ ತಪ್ಪದೆ ಬಾಣಗಳನ್ನು ಹೂಡುವುದರಲ್ಲಿ, ಬಾಣ ಪ್ರಯೋಗದಲ್ಲಿ ಪ್ರಾವೀಣ್ಯವನ್ನು ಹೊಂದಿದ್ದ ರಾವಣಿಯು, ಅಂದರೆ ಆ ರಾವಣ ಪುತ್ರನು, ಸುಂದರವಾದ ಅಗ್ರಭಾಗಗಳುಳ್ಳ ಚಿನ್ನದ ಗರಿ ಕಟ್ಟಿದ ವಿಷಸರ್ಪದಂತೆ ಇದ್ದ ಮೂರು ಬಾಣಗಳನ್ನು ಹನುಮಂತನ ತಲೆಗೆ ಹೊಡೆದನು.
ಸತೈಶರೈರ್ಮೂರ್ಧ್ನಿ ಸಮಂ ನಿಪಾತಿತೈಕ್ಷರನ್ನ ಸಜ್ರದಿಗ್ಧ ವಿವೃತ್ತಲೋಚನಃ ನಮೋದಿತಾದಿತ್ಯ ನಿಭಕ್ಷರಾಂಶುಮಾಂ ವಿರೋಚತಾದಿತ್ಯ ಇವಾಂಶುಮಾಲಿಕಃ. ಆ ಮೂರು ಬಾಣಗಳು ಏಕಕಾಲದಲ್ಲಿ ಮಾರುತಿಯ ತಲೆಯನ್ನು ಹೊಕ್ಕವು. ರಕ್ತಧಾರೆಯಿಂದ ತೊಯ್ದು ಹೋದ ಕಣ್ಣುಗಳಿಂದ ದಿಟ್ಟಿಸುತ್ತಿದ್ದನು. ಆಗ ತಾನೇ ಹುಟ್ಟಿದ ಸೂರ್ಯನಂತಿದ್ದ ಹನುಮಂತನು ತಲೆಯಲ್ಲಿ ಬಾಣರೂಪವಾದ ಕಿರಣಗಳನ್ನು ಧರಿಸಿದ ಅಂಶುಮಾಲಿ ಸೂರ್ಯನಂತೆ ಪ್ರಕಾಶಿಸಿದನು. ತಸ್ಸಪಿಂಗಾಧಿಪಮಂತ್ರಿ ಸತ್ತಮಸ್ಸಮೇಕ್ಷತಂ ರಾಜವರಾತ್ಮಜಂ ರಣೇ ಉದಗ್ರಚಿತ್ರಾಯುಧಚಿತ್ರಕಾರ್ಮುಕಂ ಸಹರ್ಷ ಚಾಪೂರ್ಯತ ಚಾಹವೋನ್ಮುಖಃ. ವಾನರಾಧಿಪತಿಯಾದ ಸುಗ್ರೀವನ ಅಮಾತ್ಯ ಶ್ರೇಷ್ಠನಾದ ಹನುಮಂತನು ಚಿತ್ರವಾದ ಆಯುಧಗಳನ್ನು ವಿಚಿತ್ರವಾದ ಧನುಸ್ಸನ್ನು ಧರಿಸಿದ್ದ ರಾಜಶ್ರೇಷ್ಠನಾದ ರಾವಣನ ಮಗನನ್ನು ನೋಡಿ ಸಂತೋಷಗೊಂಡು ಉಬ್ಬಿ ಹೋಗಿ ಅವನೊಡನೆ ಯುದ್ಧಕ್ಕೆ ಸನ್ನದ್ಧನಾದನು. ಸಮಂದರಾಗ್ರಸ್ಥ ಇವಾಂಶು ಮಾಲಿಕೋ ವಿವೃದ್ಧ ಕೋಪೋ ಬಲವೀರ್ಯ ಸಂಯುತಃ ಕುಮಾರಮಕ್ಷಂ ಸಬಲಂ ಸವಾಹನಂ ದದಾಹ ನೇತ್ರಾಗ್ನಿಮರೀಚಿಭಿಸ್ತದಾ. ಬಲವೀರ್ಯಗಳಿಂದ ಸಂಪನ್ನನಾಗಿದ್ದ ಮಂದರ ಪರ್ವತದ ತುದಿಗೆ ಬಂದ ಮಧ್ಯಾಹ್ನದ ಸೂರ್ಯನಂತಿದ್ದ ವೃದ್ಧಿಗೊಂಡ ಕೋಪದಿಂದ ಧಗಧಗಿಸುತ್ತಿದ್ದ ಹನುಮಂತನ ಕಣ್ಣುಗಳಿಂದ ಹುಟ್ಟಿದ ಅಗ್ನಿಜ್ವಾಲೆಗಳಿಂದ ಬಲ ವಾಹನಗಳಿಂದ ಯುಕ್ತನಾಗಿದ್ದ ಅಕ್ಷಕುಮಾರನನ್ನು ಸುಟ್ಟು ಬಿಡುವೆನೋ ಎಂಬಂತೆ ನೋಡುತ್ತಿದ್ದನು. ತತಃ ಸಬಾಣಾಸನ ಚಿತ್ರಕಾರ್ಮುಕ ಶರಪ್ರವರ್ಷೋ ಯುಧಿ ರಾಕ್ಷಸಾಂಬುದಃ ಶರಾನ್ಮುಮೋಚಾಶು ಹರೀಶ್ವರಾಚತಿ ಬಲಾಹಕೋ ವೃಷ್ಟಿಮಿವಾಚಲೋತ್ತಮೇ. ಅಕ್ಷಕುಮಾರನ ವಿಚಿತ್ರವಾದ ಧನುಸ್ಸು ಕಾಮನ ಬಿಲ್ಲಿನ ರೂಪದಲ್ಲಿತ್ತು. ಬಾಣಗಳೇ ಮಳೆಯ ರೂಪದಲ್ಲಿದ್ದವು. ರಾಕ್ಷಸನು ಮೇಘದಂತಿದ್ದು ಮೇಘವು ಉನ್ನತವಾದ ಪರ್ವತದ ಮೇಲೆ ಮಳೆಗರೆಯುವಂತೆ ಹನುಮಂತನೆಂಬ ಪರ್ವತದ ಮೇಲೆ ಬಾಣಗಳ ಮಳೆಯನ್ನೇ ಸುರಿಸಿದನು. ಅತಃ ಕಪಿಸ್ಥಂ ರಣಚಂಡ ವಿಕ್ರಮಂ ವಿವೃದ್ಧ ತೇಜೋ ಬಲವೀರ್ಯ ಸಂಯುತಂ ಕುಮಾರಮಕ್ಷಂ ಪ್ರಸಮೀಕ್ಷ್ಯ ಸಂಯುಗೇ ನನಾದ ಹರ್ಷಾಧ್ವನ ತುಲ್ಯ ನಿಸ್ವನಃ. ಮೇಘದಂತೆ ಮಹಾಧ್ವನಿಯುಳ್ಳ ಹನುಮಂತನು ರಣಚಂಡ ವಿಕ್ರಮಿಯಾದ ಹೆಚ್ಚಾದ ತೇಜೋ ಬಲ ಪರಾಕ್ರಮದಿಂದ ಕೂಡಿದ ಬಾಣಗಳಿಂದ ಸಂಪನ್ನನಾಗಿದ್ದ ಅಕ್ಷಕುಮಾರನನ್ನು ನೋಡಿ ಹರ್ಷಾತಿರೇಕದಿಂದ ಸಿಂಹನಾದವನ್ನು ಮಾಡಿದನು. ಸಬಾಲಭಾವಾದ್ಯುಧಿವೀರ್ಯದರ್ಪಿತ ಪ್ರವೃದ್ಧಮನ್ಯು ಪತಜೋಪಮೇಕ್ಷಣಃ ಸಮಾಸಸಾದ ಪ್ರತಿಮಂ ಕಪಿಂ ರಣೇ ಗಜೋ ಮಹಾಕೋಪ ಉರ್ವಾರುಕಮಿವಾವ್ರತಂ ತೃಣೈಃ. ಆ ಅಕ್ಷಕುಮಾರನು ಮೂರ್ಖತನದಿಂದ ಯುದ್ಧದಲ್ಲಿ ತಾನೊಬ್ಬ ಮಹಾವೀರನೆಂದು ಗರ್ವಿಷ್ಠನಾಗಿದ್ದನು. ಅಧಿಕವಾದ ಕೋಪದಿಂದ ಕೆಂಪಾದ ಕಣ್ಣುಗಳನ್ನು ಹೊಂದಿದ್ದ ಅವನು ಆನೆಯು ಹುಲ್ಲು ಮುಚ್ಚಿರುವ ಕೆಡ್ಡದಲ್ಲಿ ಬೀಳಲು ವೇಗವಾಗಿ ಧಾವಿಸುವಂತೆ ಪ್ರತಿಮ ಪರಾಕ್ರಮಿಯಾದ ಹನುಮಂತನ ಬಳಿಗೆ ಯುದ್ಧಕ್ಕಾಗಿ ಧಾವಿಸಿದನು. ಅಂದರೆ ಅನೇಕ ಸಾವಿರಾರು ರಾಕ್ಷಸರನ್ನು ಒಬ್ಬಂಟಿಗನಾಗಿಯೇ ಸಂಹರಿಸಿದ ಹನುಮಂತನ ಪರಾಕ್ರಮವನ್ನು ಸರಿಯಾಗಿ ಗುರುತಿಸದೆ ಆತನನ್ನು ಎದುರಿಸುವುದೇ ಆತನು ಮಾಡಿದಂತಹ ಮಹಾಮೂರ್ಖತನವು. ಸತೇನ ಬಾಣೈ ಪ್ರಸಭಂ ನಿಪಾತಿತೈ ನಿಷ್ಕಾರನಾದಂ ಘನನಾದ ನಿಸ್ವನಃ ಸಮುತ್ಪಪಾತಾಶು ನಭ ಸಮಾರುತಿ ಭುಜೋರು ವಿಕ್ಷೇಪಣ ಘೋರ ದರ್ಶನಃ. ಆ ಅಕ್ಷಕುಮಾರನ ಬಾಣಗಳು ವೇಗವಾಗಿ ತನ್ನ ಮೇಲೆ ಬೀಳುತ್ತಿರುವಾಗ ಮಾರುತಿಯು ಮೇಘದಂತೆ ಭಾರಿಯಾಗಿ ಗರ್ಜಿಸಿದನು. ಬಳಿಕ ಭುಜಗಳನ್ನು ತೊಡೆಗಳನ್ನು ತಟ್ಟಿಕೊಂಡು ಭಯಂಕರ ಆಕಾರದಿಂದ ಆಕಾಶದಲ್ಲಿ ಅತಿ ಎತ್ತರಕ್ಕೆ ನೆಗೆದನು. ಸಮುತ್ಪತಂತಂ ಸಮಭಿದ್ರವದ್ಬಲಿ ಸರಾಕ್ಷಸಾನಾಂ ಪ್ರವರ ಪ್ರತಾಪವಾಂ ರಥೀರಥಿಶ್ರೇಷ್ಠ ಸಮತಮಕಿರನ್ ಶರೈಃ ಪಯೋಧರ ಶೈಲಮಿವಾಶ್ಮವೃಷ್ಟಿಭಿಃ. ಹೆಚ್ಚಿನ ಬಲಿಷ್ಠನು, ರಾಕ್ಷಸರಲ್ಲಿ ಶ್ರೇಷ್ಠನು, ಪ್ರತಾಪಶಾಲಿಯು, ರಥದಲ್ಲಿ ಅಧಿಷ್ಠಿತನಾಗಿದ್ದ ರಥಿಕರಲ್ಲಿ ದಿಟ್ಟನಾದ ಆ ಅಕ್ಷಕುಮಾರನು ಕಾರ್ಮುಗಿಲು ಪರ್ವತದ ಮೇಲೆ ಆಲಿಕಲ್ಲಿನ ಮಳೆಗರೆಯುವಂತೆ ಆಕಾಶಕ್ಕೆ ಎಗರಿದ ಹನುಮಂತನನ್ನು ಬಾಣಗಳ ಮಳೆಯಿಂದ ಮುಚ್ಚುತ್ತಾ ಹಿಂಬಾಲಿಸಿದನು. ಸತಾನ್ ಶರಾಂಸ್ತಸ್ಯ ವಿಮೋಕ್ಷಯನ್ ಕಪೀಶ್ಚಚಾರ ವೀರ ಪಥಿ ವಾಯುಸೇವಿತೆ ಶರಾಂತರೇ ಮಾರುತವದ್ವಿನಿಷ್ಪತನ್ ಮನೋಜವ ಸಂಯತಿ ಚಂಡ ವಿಕ್ರಮಃ. ಮನೋವೇಗದಿಂದ ಸಂಚರಿಸುವವನು, ಯುದ್ಧದಲ್ಲಿ ಭಾರಿ ಪರಾಕ್ರಮವನ್ನು ತೋರುವವನು, ಮಹಾವೀರನು ಆದ ಪವನನಂದನನು ರಾಕ್ಷಸನು ಎಸೆದ ಬಾಣಗಳ ಮಧ್ಯದಲ್ಲಿ ವಾಯುವಿನಂತೆ ಅತಿ ಲಾಘವದಿಂದ ವೇಗವಾಗಿ ನುಸುಳುತ್ತಾ ಅವನ ಎಲ್ಲ ಬಾಣಗಳನ್ನು ವ್ಯರ್ಥಗೊಳಿಸಿದನು. ಅಮಾತ್ರ ಬಾಣಾಸನಮಾಹವೋನ್ಮುಖಂ ತಖಮಾಸ್ತ್ರಣಂತಂ ವಿವಿಧೈಃ ಶರೋತ್ತಮೈಃ ಅವೈಕ್ಷತಾಕ್ಷಂ ಬಹುಮಾನ ಚಕ್ಷುಷಾ ಜಗಾಮ ಚಿಂತಾಂ ಚ ಸಮಾರುತಾತ್ಮಜಃ. ಯುದ್ಧೋತ್ಸುಕನಾಗಿ ಧನುಸ್ಸನ್ನು ಹಿಡಿದು ನಾನಾ ವಿಧವಾದ ತೀಕ್ಷ್ಣ ಬಾಣಗಳಿಂದ ಆಕಾಶವನ್ನೇ ಮುಚ್ಚುತ್ತಿದ್ದ ಅಕ್ಷಕುಮಾರನನ್ನು ಹನುಮಂತನು ಆದರ ಭಾವದಿಂದ ನೋಡಿ, ಬಾಲಕನಾಗಿದ್ದರೂ ಇಂತಹ ಪರಾಕ್ರಮವನ್ನು ತೋರುವ ಇವನನ್ನು ಹೇಗೆ ವಧಿಸಲಿ ಎಂದು ಕ್ಷಣಕಾಲ ಚಿಂತಿಸಿದನು.
ತತಃ ಶರೈರ್ಭಿನ್ನ ಭುಜಾಂತರ ಕಪಿ ಕುಮಾರವೀರೇಣ ಮಹಾತ್ಮನಾನದನ್ ಮಹಾಭುಜ ಕರ್ಮ ವಿಶೇಷ ತತ್ವವಿತ್ ವಿಚಿಂತಯಾಮಾಸ ರಣೇ ಪರಾಕ್ರಮಂ. ದೊಡ್ಡ ವೀರನಾದ ಅಕ್ಷಕುಮಾರನ ನಿಶಿತವಾದ ಬಾಣಗಳಿಂದ ಮಹಾಭುಜನಾದ ಕಪಿವರನ ವಕ್ಷಸ್ಥಳವು ಗಾಯಗೊಂಡಿತು. ಆಗ ಸಮಯ ಸ್ಫೂರ್ತಿಯಿಂದ ಕರ್ತವ್ಯವನ್ನು ನಿಶ್ಚಯಿಸಿಕೊಂಡ ಮಾರುತಿಯು ಗಟ್ಟಿಯಾಗಿ ಗರ್ಜನೆ ಮಾಡುತ್ತಾ ಆ ರಾಕ್ಷಸನ ಯುದ್ಧ ಪಟುತ್ವದ ಬಗ್ಗೆ ಪುನಃ ಆಲೋಚಿಸತೊಡಗಿದನು. ಅಬಾಲವದ್ಬಾಲ ದಿವಾಕರ ಪ್ರಭಕರೋತ್ರಯಂ ಕರ್ಮ ಮಹಾನ್ ಮಹನ್ ಮಹಾಬಲಃ ನ ಚಾಸ್ಯ ಸರ್ವಾಹವ ಕರ್ಮ ಶೋಭಿನಃ ಪ್ರಮಾಪಣೇ ಮೇ ರತಿರತ್ರ ಜಾಯತೆ. ಬಾಲಸೂರ್ಯನಂತೆ ಮಹಾ ತೇಜಸ್ಸಿನಿಂದ ಬೆಳಗುತ್ತಿರುವ ಮಹಾಬಲನಾದ ಆ ರಾಜಕುಮಾರನು ಪ್ರೌಢನಂತೆ ಮಹಾ ಸಾಹಸ ಕಾರ್ಯವನ್ನೇ ಮಾಡುತ್ತಿರುವನು. ಸಮಸ್ತವಾದ ಯುದ್ಧ ಪ್ರಕ್ರಿಯೆಗಳನ್ನೇ ತಿಳಿದಿರುವ ಇವನನ್ನು ಕೊಲ್ಲಲು ನನಗೆ ಮನಸ್ಸೇ ಬರುತ್ತಿಲ್ಲ. ಅಯಂ ಮಹಾತ್ಮಾ ಚ ಮಹಾಂಸ್ತವೀರ್ಯತಃ ಸಮಾಹಿತಸ್ತಾತಿ ಸಹಸ್ರ ಸಂಯುಗೇ ಅಸಂಶಯಂ ಕರ್ಮ ಗುಣೋದಯಾದಯಂ ಸನಾಗಯಕ್ಷೈರ್ಮುನಿಭಿಸ್ಸ ಪೂಜಿತಃ. ಇವನು ಮಹಾವೀರನು, ಏಕಾಗ್ರಚಿತ್ತನು, ಯುದ್ಧದಲ್ಲಿ ಎದುರಾಳಿಯ ಪ್ರಹಾರವನ್ನು ಸಹಿಸಿಕೊಳ್ಳುವ ಸಾಮರ್ಥ್ಯವುಳ್ಳವನೂ ಆಗಿದ್ದಾನೆ. ಬಾಣಗಳ ಆದಾನ ಸಂಧಾನ ವಿಮೋಕ್ಷಣಾದಿಗಳಲ್ಲಿ ಮಹಾಚತುರನಾಗಿರುವ ಇವನು ನಿಸ್ಸಂಶಯವಾಗಿ ನಾಗ ಯಕ್ಷ ಮುನಿಗಳ ಗೌರವಕ್ಕೂ ಪಾತ್ರನಾಗಿದ್ದಾನೆ. ಪರಾಕ್ರಮೋತ್ಸಾಹ ವಿವೃದ್ಧ ಮಾನಸ ಸಮೀಕ್ಷತೆ ಮಾಂ ಪ್ರಮುಖಾಗತಸ್ಥಿತಃ ಪರಾಕ್ರಮೋಹ್ಯಸ್ಯ ಮನಾಂಸಿ ಕಂಪಯೇತ್ ಸುರಾಸುರಾಣಾಮಪಿ ಶೀಘ್ರಗಾಮಿನಃ. ಪರಾಕ್ರಮದಿಂದಲೂ ಉತ್ಸಾಹದಿಂದಲೂ ಉತ್ತೇಜಿತವಾದ ಮನಸ್ಸಿನಿಂದ ಕೂಡಿರುವ ಇವನು ನನ್ನೆದುರಿಗೆ ನಿಂತು ನನ್ನನ್ನೇ ತೀಕ್ಷ್ಣ ದೃಷ್ಟಿಯಿಂದ ನೋಡುತ್ತಿರುವನು. ಬಾಣಗಳನ್ನು ಶೀಘ್ರವಾಗಿ ಬಿಡುವುದರಲ್ಲಿ ನಿಪುಣನಾದ ಇವನ ಪರಾಕ್ರಮವು ದೇವಾಸುರರ ಮನಸ್ಸನ್ನು ನಡುಗಿಸುವುದಾಗಿದೆ. ನ ಖಲ್ವಯಂ ನಾಪಿ ಭವೇದುಪೇಕ್ಷಿತ ಪರಾಕ್ರಮೋ ಹ್ಯಸ್ಯ ರಣೇ ವಿವರ್ಧತೆ ಮಮಾಪಣಂ ತ್ವೇವ ಮಮಾಸ್ಯ ರೋಚತೆ ನ ವರ್ಧಮಾನೋಗ್ನಿರುಪೇಕ್ಷಿತುಂ ಕ್ಷಮಃ. ಹೀಗಿದ್ದರೂ ನಾನು ಇವನನ್ನು ಬಾಲಕನೆಂದು ಉಪೇಕ್ಷಿಸಬಾರದು. ಉಪೇಕ್ಷಿಸುವುದರಿಂದ ಯುದ್ಧದಲ್ಲಿ ಇವನ ಕೈ ಮೇಲಾದೀತು. ಮೇಲಾಗಿ ಯುದ್ಧದಲ್ಲಿ ಇವನ ಪರಾಕ್ರಮವು ಕ್ಷಣ ಕ್ಷಣಕ್ಕೂ ಹೆಚ್ಚುತ್ತಲೇ ಇದೆ. ಸುತ್ತಲೂ ಹರಡುತ್ತಿರುವ ಬೆಂಕಿಯಂತಿರುವ ಇವನನ್ನು ಉಪೇಕ್ಷಿಸಬಾರದು. ಆದುದರಿಂದ ಮನಸ್ಸಿಲ್ಲದಿದ್ದರೂ ಈ ಸಮಯದಲ್ಲಿ ಇವನನ್ನು ವಧಿಸುವುದೇ ಸೂಕ್ತವಾಗಿದೆ. ಇತಿ ಪ್ರವೇಗಂ ತು ಪರಸ್ಯ ತರ್ಕಯನ್ ಸ್ವಕರ್ಮಯೋಗಂ ಚ ವಿಧಾಯ ವೀರ್ಯವಾಂ ಚಕಾರ ವೇಗಂ ತು ಮಹಾಬಲಸ್ತದಾ ಮತಿಂ ಚ ಚಕ್ರೇಸ್ಯ ವಧೇ ಮಹಾಕಪಿಃ.
ಈ ವಿಧವಾಗಿ ಮಹಾಬಲಶಾಲಿಯಾದ ಹನುಮಂತನು ಶತ್ರುವಿನಲ್ಲಿರುವ ಸಾಮರ್ಥ್ಯವನ್ನು ತರ್ಕಿಸುತ್ತಾ ತಾನು ಮಾಡಬೇಕಾದ ಕಾರ್ಯವನ್ನು ನಿರ್ಧರಿಸಿಕೊಂಡು ಅಕ್ಷನನ್ನು ಸಂಹರಿಸುವುದೇ ಯೋಗ್ಯವೆಂದು ನಿಶ್ಚಯಿಸಿ ವೇಗವಾಗಿ ಮುಂದಕ್ಕೆ ನುಗ್ಗಿದನು. ಸತಸ್ಯತಾನಷ್ಟಹಯಾನ್ ಮಹಾಜವಾನ್ ಸಮಾಹಿತಾನ್ ಭಾರಸಹಾನ್ ನಿವರ್ತನೆ ಜಘಾನ ವೀರ ಪಥಿ ವಾಯು ಸೇವಿತೆ ತಲಪ್ರಹಾರೈ ಪವನಾತ್ಮಜ ಕಪಿಹಿ. ಮಹಾವೀರನು ವಾಯುಸುತನೂ ಆದ ಆ ವಾನರೋತ್ತಮನು ಅನೇಕ ಮಂಡಲ ಸಂಚಲನಗಳಲ್ಲಿ ಸುಶಿಕ್ಷಿತನಾಗಿದ್ದ, ಮಹಾಭಾರವನ್ನು ಹೊತ್ತು ನಡೆಯಲು ಸಮರ್ಥನಾಗಿದ್ದ ಅಕ್ಷಕುಮಾರನ ರಥಕ್ಕೆ ಹೂಡಿದ್ದ ಶ್ರೇಷ್ಠವಾದ 8 ಕುದುರೆಗಳನ್ನು ಆಗಸದಲ್ಲೇ ಅಂಗೈ ಹೊಡೆತದಿಂದಲೇ ಕೊಂದು ಹಾಕಿದನು. ಹತಸ್ಥಲೇನಾಭಿಹತೋ ಮಹಾರಥ ಸಸ್ಯ ಪಿಂಗಾಧಿಪ ಮಂತ್ರಿ ನಿರ್ಜಿತಃ ಪ್ರಭಗ್ನನೀಡ ಪರಿಮುಕ್ತ ಕೂಬರ ಪ್ರಪಾತ ಭೂಮೌ ಹತವಾಜಿರಂಬರಾತ್. ಬಳಿಕ ಸುಗ್ರೀವನ ಸಚಿವನಾದ ಮಾರುತಾತ್ಮಜನ ಅಂಗೈ ಹೊಡೆತಕ್ಕೆ ರಾಕ್ಷಸನ ರಥವು ಪುಡಿಪುಡಿಯಾಯಿತು. ರಥದ ಮೂತಿಯು ತಲೆಕೆಳಗಾಯಿತು. ಕುದುರೆಗಳು ಸತ್ತು ಹೋದವು. ಆಕಾಶದಲ್ಲಿದ್ದ ಅಕ್ಷಕುಮಾರನು ಭೂಮಿಯ ಮೇಲೆ ಬಿದ್ದನು. ಸತಂ ಪರಿತ್ಯಜ್ಯ ಮಹಾರಥೋ ರಥಂ ಸಕಾರ್ಮುಕ ಗದರ ಸಮುತ್ಪತನ್ ತಪೋಭಿಯೋಗಾ ದೃಷ್ಟಿರುದ್ರವೀರ್ಯವಾಂ ವಿಹಾಯ ದೇಹಂ ಮರುತಾಮಿವಾಲಯಂ. ಆಗ ಅವನು ನುಚ್ಚು ನೂರಾಗಿದ್ದ ರಥವನ್ನು ತ್ಯಜಿಸಿ ಧನುರ್ಧರನಾಗಿ ಕೈಯಲ್ಲಿ ಕತ್ತಿಯನ್ನು ಝಳಪಿಸುತ್ತಾ ತಪಶ್ಶಕ್ತಿ ಸಂಪನ್ನನಾದ ಋಷಿಯ ದೇಹವನ್ನು ತ್ಯಜಿಸಿ ದೇವಲೋಕಕ್ಕೆ ಹೋಗುವಂತೆ ಅಂತರಿಕ್ಷಕ್ಕೆ ಹಾರಿದನು. ತತಃ ಕಪಿಸ್ಥಂ ವಿಚರಂತಮಂಬರೇ ಪತತ್ರಿರಾಜ ನಿಲಸಿದ್ಧ ಸೇವಿತೆ ಸಮೇತಂ ಮಾರುತತುಲ್ಯ ವಿಕ್ರಮ ಕ್ರಮೇಣ ಜಗ್ರಾಹ ಸಪಾದಯೋರ್ದೃಢಂ. ಪಕ್ಷಿಗಳ ರಾಜನಾದ ಗರುಡನಿಂದಲೂ ವಾಯು ಮತ್ತು ಸಿದ್ಧರಿಂದಲೂ ಸೇವಿತವಾದ ಆಕಾಶದಲ್ಲಿ ಸಂಚರಿಸುತ್ತಿದ್ದ ಅಕ್ಷಕುಮಾರನನ್ನು ಪರಾಕ್ರಮಿಯಾದ ಹನುಮಂತನು ಹಿಂಬಾಲಿಸಿ ಅವನ ಕಾಲುಗಳನ್ನು ಗಟ್ಟಿಯಾಗಿ ಹಿಡಿದುಕೊಂಡನು. ಸತಂ ಸಮಾವಿತ್ಯ ಸಹಸ್ರಶಃ ಕಪೀರ್ಮಹೋರಗಂ ಗೃಹ್ಯ ಇವಾಂಡಜೇಶ್ವರಃ ಮುಮೋಚ ವೇಗಾತ್ ಪಿತೃತುಲ್ಯ ವಿಕ್ರಮೋ ಮಹೀತಲೇ ಸಂಯತಿ ವಾನರೋತ್ತಮಃ. ತನ್ನ ತಂದೆಯಾದ ವಾಯುದೇವರಂತೆ ಮಹಾಪರಾಕ್ರಮಶಾಲಿಯಾದ ಹನುಮಂತನು ಗರುಡನು ಮಹಾಸರ್ಪವನ್ನು ಹಿಡಿದುಕೊಳ್ಳುವಂತೆ ಆ ಅಕ್ಷಕುಮಾರನನ್ನು ಹಿಡಿದುಕೊಂಡು ಸಾವಿರಾರು ಬಾರಿ ಗರಗರನೆ ತಿರುಗಿಸಿ ವೇಗವಾಗಿ ನೆಲಕ್ಕೆ ಅಪ್ಪಳಿಸಿದನು.
ಸಭಗ್ನಬಾಹೂರುಕಟೀಶಿರೋಧರಕ್ಷರನ್ನ ನಿರ್ಮಥಿತಾಸ್ತಿಲೋಚನಃ ಪ್ರಭಿನ್ನ ಸಂಧಿ ಪ್ರವಿಕೀರ್ಣ ಬಂಧನೋ ಹತಕ್ಷಿತೌ ವಾಯುಸುತೇನ ರಾಕ್ಷಸಃ. ಹನುಮಂತನ ಸಾಹಸ ಕರ್ಮದಿಂದ ಅಕ್ಷಕುಮಾರನ ತೋಳು, ತೊಡೆ, ಸೊಂಟ, ಕುತ್ತಿಗೆಗಳೆಲ್ಲವೂ ಜಜ್ಜಿ ಹೋದವು. ಶರೀರದ ಎಲ್ಲ ಕಡೆಗಳಿಂದ ರಕ್ತವು ಹರಿಯತೊಡಗಿತು. ಮೂಳೆಗಳು ನುಚ್ಚು ನೂರಾದವು. ಕಣ್ಣು ಗುಡ್ಡೆಗಳು ಹೊರಚಾಚಿಕೊಂಡವು. ತೋಳು ಕಾಲುಗಳಲ್ಲಿದ್ದ ಎಲ್ಲ ಕೀಲುಗಳು ಭಗ್ನವಾದವು. ಹೀಗೆ ಅವನು ಪ್ರಾಣಗಳನ್ನು ಕಳೆದುಕೊಂಡು ನೆಲಕ್ಕೊರಗಿದನು. ಮಹಾಕಪಿರ್ಭೂಮಿತಲೇ ನಿಪೀಡ್ಯತಂ ಚಕಾರ ರಕ್ಷೋಧಿಪತೇರ್ಮಹದ್ಭಯಂ ಮಹರ್ಷಿಭಿಶ್ಚರೈರ್ಮಹಾವ್ರತೈಃ ಸಮೇತ್ಯ ಭೂತೈಶ್ಚ ಸಯಕ್ಷಪನ್ನಗೈಃ ಸುರೈಶ್ಚ ಸೇಂದ್ರೈರ್ಭೃಶ ವೃಷಜಾತ ವಿಸ್ಮಯೈರ್ಹತೆ ಕುಮಾರೇ ಸ ಕಪಿರ್ನಿರೀಕ್ಷಿತಃ. ಆ ವಾನರೋತ್ತಮನು ಅಕ್ಷಕುಮಾರನು ನೆಲಕ್ಕೆ ಬಿದ್ದ ನಂತರವೂ ಚೆನ್ನಾಗಿ ತುಳಿದು ರಾಕ್ಷಸಾಧಿಪತಿಯಾದ ರಾವಣನಿಗೆ ಮಹಾಭಯವನ್ನುಂಟು ಮಾಡಿದನು. ಅಕ್ಷಕುಮಾರನನ್ನು ಸಂಹರಿಸಿದ ಹನುಮಂತನನ್ನು ಜ್ಯೋತಿಷ್ಚಕ್ರದಲ್ಲಿ ಸಂಚರಿಸುತ್ತಿರುವ ವ್ರತ ನಿಯಮಗಳನ್ನು ಪಾಲಿಸುವ ಮಹರ್ಷಿಗಳು, ಯಕ್ಷರು, ನಾಗಗಳು, ಇತರ ಪ್ರಾಣಿಗಳು, ದೇವೇಂದ್ರನೇ ಮೊದಲುಗೊಂಡು ಎಲ್ಲ ದೇವತೆಗಳು ಹೆಚ್ಚಾದ ಅಚ್ಚರಿಯಿಂದ ಅಭಿಮಾನಪೂರ್ವಕವಾದ ದೃಷ್ಟಿಯಿಂದ ವೀಕ್ಷಿಸಿದರು. ನಿಹತ್ಯತಂ ವಜ್ರಿಸುತೋಪಮಂ ರಣೇ ಕುಮಾರಮಕ್ಷಂ ಕ್ಷತಜೋಪಮೇಕ್ಷಣಂ ತದೇವ ವೀರೋಭಿಜಗಾಮತೋರಣಂ ಕೃತಕ್ಷಣ ಕಾಲ ಇವ ಪ್ರಜಾಕ್ಷಯೇ. ಇಂದ್ರತನಯ ಜಯಂತನ ಕಾಂತಿಗೆ ಸಮಾನವಾಗಿ ರಾರಾಜಿಸುತ್ತಿದ್ದ ಅಕ್ಷಕುಮಾರನನ್ನು ರಕ್ತಾಕ್ಷನಾದ ವಾಯುನಂದನನು ಸಂಹರಿಸಿದ ಬಳಿಕ ಪ್ರಳಯ ಕಾಲದಲ್ಲಿ ಸಮಯವನ್ನು ನಿರೀಕ್ಷಿಸುತ್ತಾ ಕುಳಿತಿರುವ ಯಮನಂತೆ ಹೊರಬಾಗಿಲಿಗೆ ಬಂದು ಹಿಂದಿನಂತೆಯೇ ಇನ್ನು ಯಾರು ಬರುವರು ಎಂದು ಎದುರು ನೋಡುತ್ತಾ ಕುಳಿತುಕೊಂಡನು. ಇತ್ಯಾರ್ಷೇ ಶ್ರೀಮದ್ ರಾಮಾಯಣೇ ವಾಲ್ಮೀಕಿಯೇ ಆದಿಕಾವ್ಯೇ ಸುಂದರಕಾಂಡೇ 47 ಸರ್ಗಃ. ಮಹರ್ಷಿ ವಾಲ್ಮೀಕಿ ವಿರಚಿತ ಆದಿಕಾವ್ಯವಾದ ಶ್ರೀಮದ್ ರಾಮಾಯಣದ ಸುಂದರಕಾಂಡದಲ್ಲಿ 47ನೆಯ ಸರ್ಗವು ಮುಗಿಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.